ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ರಾಮ ರಾವಣರ ನಡುವೆ ಯುದ್ಧ ಪ್ರಾರಂಭವಾಗಿದೆ. ಇದು ಶ್ರೀರಾಮಚರಿತಮಾನಸದ ಲಂಕಾಕಾಂಡ. ಆ ಯುದ್ಧದಲ್ಲಿ ಪ್ರಭುವು ನೆಲದ ಮೇಲೆ ನಿಂತೇ ಹೋರಾಡುತ್ತಿರುವನು, ರಾವಣನು ರಥದಲ್ಲಿ ಕುಳಿತು ಹೋರಾಡುತ್ತಿರುವನು. ಅದನ್ನು ಕಂಡ ದೇವತೆಗಳ ರಾಜ ಇಂದ್ರನು ತನ್ನ ರಥವನ್ನು ಸಾರಥಿಯಾದ ಮಾತಲಿಯೊಡನೆ ಕಳಿಸಿಕೊಟ್ಟಿದ್ದಾನೆ. ಶ್ರೀರಾಮಚಂದ್ರನು ರಥಾರೂಢನಾದುದನ್ನು ಕಂಡು ವಾನರರು ಹರ್ಷದಿಂದ ಗರ್ಜಿಸುತ್ತಿದ್ದಾರೆ. ಅದನ್ನು ಕಂಡ ರಾವಣನು ಅವರ ಮೇಲೆ ಮಾಯೆಯ ಪರದೆಯನ್ನು ಬೀಸಿ ಆ ರಣರಂಗದ ಎಲ್ಲ ರಕ್ಕಸರು ರಾಮಲಕ್ಷ್ಮಣರಂತೆ ಕಾಣುವಂತೆ ಮಾಡುತ್ತಾನೆ. ಶ್ರೀರಾಮನು ಒಂದೇ ಬಾಣದಿಂದ ಆ ಮಾಯೆಯನ್ನು ಹರಿದು ಎಲ್ಲ ವಾನರ ವೀರರಿಗೂ ಯುದ್ಧ ಮಾಡಿ ಬಳಲಿರುವ ಕಾರಣ ವಿಶ್ರಾಂತಿ ಪಡೆಯುವಂತೆ ಹೇಳಿ ತದನಂತರ ತಾನೇ ರಾವಣನನ್ನು ಎದುರಿಸುತ್ತಾನೆ. ರಾಮ ರಾವಣರು ಪರಸ್ಪರ ಮೂದಲಿಸಿಕೊಳ್ಳುತ್ತಾರೆ. ಯುದ್ಧ ಮುಂದುವರಿಯುತ್ತದೆ. ದುರ್ವಚನಗಳನ್ನಾಡಿ ಕ್ರುದ್ಧನಾದ ದಶಕಂಧರನು ವಜ್ರಕ್ಕೆ ಸಮಾನವಾದ ಬಾಣಗಳನ್ನು ಬಿಡತೊಡಗಿದನು. ಅನೇಕ ಆಕಾರವುಳ್ಳ ಆ ಬಾಣಗಳು ದಿಶೆ ವಿದಿಶೆ ಬಾನು ಭುವಿ ಎಲ್ಲೆಲ್ಲೂ ತುಂಬಿ ಹೋದವು. ಶ್ರೀ ರಘುನಾಥನು ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದಾಗ ರಾವಣನ ಎಲ್ಲ ಬಾಣಗಳು ಕ್ಷಣ ಮಾತ್ರದಲ್ಲಿ ಸುಟ್ಟು ಭಸ್ಮವಾದವು. ಆಗ ಅವನು ದುಷ್ಟನಾಗಿ ತೀಕ್ಷ್ಣವಾದ ಶಕ್ತ್ಯಾಯುಧವನ್ನು ಪ್ರಯೋಗಿಸಿದನು. ಶ್ರೀರಾಮಚಂದ್ರನು ತನ್ನ ಒಂದು ಬಾಣದಿಂದ ಅದನ್ನು ರಾವಣನ ಕಡೆಗೆ ತಿರುಗಿಸಿದನು. ರಾವಣನು ಲೆಕ್ಕವಿಲ್ಲದಷ್ಟು ಚಕ್ರಗಳನ್ನು, ತ್ರಿಶೂಲಗಳನ್ನು ರಾಮನ ಮೇಲೆ ಎಸೆದನು. ಆದರೆ ಪ್ರಭುವು ಅವೆಲ್ಲವನ್ನು ಕೊಂಚವೂ ಪ್ರಯಾಸವಿಲ್ಲದೆ ಲೀಲಾಜಾಲವಾಗಿ ಕತ್ತರಿಸುತ್ತಿದ್ದನು. ದುಷ್ಟನ ಮನೋರಥದಂತೆ ರಾವಣನ ಎಲ್ಲ ಬಾಣಗಳು ನಿಷ್ಫಲವಾಗುತ್ತಿದ್ದವು. ಬಳಿಕ ಅವನು ಶ್ರೀರಾಮನ ಸಾರಥಿಯಾದ ಮಾತಲಿಯ ಮೇಲೆ 100 ಬಾಣಗಳನ್ನು ಹೊಡೆದನು. ಅವನು ಶ್ರೀರಾಮನಿಗೆ ಜಯವಾಗಲಿ ಎಂದು ಹೇಳುತ್ತಾ ಕೆಳಕ್ಕುರುಳಿದನು. ಶ್ರೀರಾಮನ ಕೃಪೆಯಿಂದ ಸಾರಥಿಯನ್ನು ಎತ್ತಿಕೊಂಡನು. ಬಳಿಕ ಪ್ರಭುವು ಅತ್ಯಂತ ಕ್ರುದ್ಧನಾದನು. ಶ್ರೀರಾಮನು ಶತ್ರುವಿನ ವಿರುದ್ಧ ಕ್ರುದ್ಧನಾದಾಗ ತೂಣೀರದ ಬಾಣಗಳು ತಾವೇ ತಾವಾಗಿ ಹೊರಹೊಮ್ಮಲು ಚಡಪಡಿಸತೊಡಗಿದವು. ಅವನ ಕೋದಂಡದ ಪ್ರಚಂಡ ಟಂಕಾರವನ್ನು ಕೇಳಿ ನರಭಕ್ಷಕರಾದ ರಾಕ್ಷಸರೆಲ್ಲರೂ ವಾತ ಬಡಿದವರಂತಾದರು. ಮಂಡೋದರಿಯ ಹೃದಯ ನಡುಗಿತು. ಸಮುದ್ರಗಳು ಅಲ್ಲೋಲ ಕಲ್ಲೋಲವಾದವು. ಆದಿಕೂರ್ಮನು ಚಲಿಸಿದನು. ಪರ್ವತಗಳು ಗಡಗಡನೆ ನಡುಗಿದವು. ದಿಗ್ಗಜಗಳು ಬಾಯಿ ಭಯಪಟ್ಟು ತಮ್ಮ ಕೋರೆ ದಾಡೆಗಳಿಂದ ಭೂಮಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕೀಲಿಡತೊಡಗಿದವು. ಈ ಅದ್ಭುತವನ್ನು ನೋಡಿ ದೇವತೆಗಳು ನಗತೊಡಗಿದರು. ಶ್ರೀರಾಮಚಂದ್ರನು ಧನುಸ್ಸನ್ನು ಆಕರ್ಣಾಂತವಾಗಿ ಸೆಳೆದು ಅನೇಕ ಭಯಾನಕ ಬಾಣಗಳನ್ನು ಪ್ರಯೋಗಿಸಿದನು. ಅವು ಸರ್ಪಗಳಂತೆ ದರ್ಪದಿಂದ ಬುಸುಗುಟ್ಟುತ್ತಾ ಹೋಗುತ್ತಿದ್ದವು. ಆ ಬಾಣಗಳು ರೆಕ್ಕೆಗಳುಳ್ಳ ಸರ್ಪಗಳಂತೆ ಹಾರಿ ಹಾರಿ ಹೋಗುತ್ತಲೇ ಮೊದಲಿಗೆ ಪ್ರಭುವು ರಾವಣನ ಸಾರಥಿಯನ್ನು ಕುದುರೆಗಳನ್ನು ಕೊಂದು ಹಾಕಿದನು. ಮತ್ತೆ ರಥವನ್ನು ಪುಡಿ ಪುಡಿ ಮಾಡಿ ಧ್ವಜ ಪತಾಕೆಗಳನ್ನು ನೆಲಕ್ಕುರುಳಿಸಿದನು. ಆಗ ರಾವಣನು ಭಯಂಕರವಾಗಿ ಗರ್ಜಿಸಿದನು. ಆದರೆ ಒಳಗೊಳಗೆ ಅವನ ಬಲ ಕ್ಷೀಣಿಸಿತ್ತು. ಕೂಡಲೇ ಕ್ರುದ್ಧನಾಗಿ ಮತ್ತೊಂದು ರಥವನ್ನು ಏರಿ ವಿವಿಧಾಸ್ತ್ರ ಶಸ್ತ್ರಗಳನ್ನು ಪ್ರಯೋಗಿಸಿದನು. ಆದರೆ ಎಲ್ಲ ಪ್ರಯತ್ನಗಳು ಪರದ್ರೋಹ ನಿರತ ವ್ಯಕ್ತಿಯ ಯತ್ನದಂತೆ ಮಣ್ಣುಗೂಡಿದವು. ಆಗ ರಾವಣನು ತ್ರಿಶೂಲಗಳನ್ನು ಬೀಸಿ ಶ್ರೀರಾಮನ 4 ಕುದುರೆಗಳನ್ನು ಹೊಡೆದು ನೆಲಕ್ಕುರುಳಿಸಿದನು. ಕುದುರೆಗಳನ್ನು ಮೇಲಕ್ಕೆಬ್ಬಿಸಿ ರಘುನಾಥನು ರೋಷಭೀಷಣನಾಗಿ ಬಿಲ್ಲನ್ನು ಸೆಳೆದು ಬಾಣಗಳನ್ನು ಎಸೆದನು. ರಾವಣನ ಶಿರಸ್ಸುಗಳೆಂಬ ಕಮಲವನದಲ್ಲಿ ಶ್ರೀರಾಮನ ಬಾಣಗಳೆಂಬ ಭ್ರಮರ ಪಂಕ್ತಿ ಸಾಗಿತು. ಶ್ರೀರಾಮನು ರಾವಣನ ದಶಶಿರಗಳಿಗೂ 10 10 ಬಾಣಗಳನ್ನು ಹೊಡೆದನು. ಅವು ತಲೆಗಳನ್ನು ಹೊಕ್ಕು ಆಚೆ ನುಸುಳಿ ಹೋದವು. ಶಿರಗಳಿಂದ ರಕ್ತದ ಕೋಡಿ ಹರಿಯಿತು. ರಕ್ತ ಹರಿಯುತ್ತಿದ್ದರೂ ಬಲಶಾಲಿಯಾದ ರಾವಣನು ರಾಮನತ್ತ ಧಾವಿಸಿದನು. ಪ್ರಭುವು ಮತ್ತೆ ಶರಸಂಧಾನಗೈದು 30 ಬಾಣಗಳನ್ನು ಪ್ರಯೋಗಿಸಿ ಅವನ 20 ತೋಳುಗಳನ್ನು 10 ತಲೆಗಳನ್ನು ತರಿದು ನೆಲಕ್ಕುರುಳಿಸಿದನು. ಆದರೆ ಆ ತಲೆ ತೋಳುಗಳು ಕೂಡಲೇ ಪುನಃ ಚಿಗುರುತ್ತಿದ್ದವು. ಶ್ರೀರಾಮನು ಪುನಃ ಭುಜಗಳನ್ನು ಶಿರಸ್ಸುಗಳನ್ನು ಕತ್ತರಿಸಿದನು. ಎಂದಿನಂತೆ ಕೂಡಲೇ ಅವು ಚಿಗುರಿದವು. ಈ ವಿಧವಾಗಿ ಶ್ರೀರಾಮನು ಅನೇಕ ಬಾರಿ ತೋಳು ತಲೆಗಳನ್ನು ತರಿದನು. ಅವು ಚಿಗುರಿಕೊಂಡವು. ಹೀಗೆ ಅನೇಕ ಬಾರಿ ನಡೆಯಿತು. ಶ್ರೀರಾಮನಿಗೆ ಇದೊಂದು ಕ್ರೀಡೆಯೇ ಆಗಿಬಿಟ್ಟಿತು. ಖಂಡಿಸಿದ ಭುಜ ತಲೆಗಳು ಅಂತರಿಕ್ಷದಲ್ಲಿ ಅಸಂಖ್ಯ ರಾಹುಕೇತುಗಳಂತೆ ಕವಿದವು. ಅನೇಕ ರಾಹುಕೇತುಗಳು ನೆತ್ತರನ್ನು ಹರಿಸುತ್ತಾ ಆಕಾಶದಲ್ಲಿ ಓಡಾಡುತ್ತಿರುವಂತೆ ಭಾಸವಾಗುತ್ತಿತ್ತು. ರಘುವೀರನ ಪ್ರಚಂಡ ಬಾಣಗಳು ನಿರಂತರವಾಗಿ ತಗುಲುತ್ತಿರುವುದರಿಂದ ಅವು ಕೆಳಗೆ ಬೀಳುತ್ತಿರಲಿಲ್ಲ. ಶ್ರೀರಾಮನ ಪ್ರತಿ ಬಾಣಗಳು ಚುಚ್ಚಿಕೊಂಡಿದ್ದ ತಲೆಗಳ ಸಮೂಹವು ಆಕಾಶದಲ್ಲಿ ತೀವ್ರವಾದ ಸೂರ್ಯ ಕಿರಣಗಳು ಕ್ರುದ್ಧವಾಗಿ ಎಲ್ಲೆಂದರಲ್ಲಿ ರಾಹುಗಳನ್ನು ಪೋಣಿಸುತ್ತಿರುವವೋ ಎಂಬಂತೆ ಕಂಗೊಳಿಸುತ್ತಿತ್ತು. ವಿಷಯಗಳ ಸೇವನೆಯಿಂದ ಕಾಮವು, ಅಂದರೆ ಅವುಗಳನ್ನು ಭೋಗಿಸುವ ಇಚ್ಛೆ, ದಿನಂಪ್ರತಿ ನವೋನವವಾಗಿ ಬೆಳೆಯುವಂತೆ ಪ್ರಭುವು ಶಿರಸ್ಸುಗಳನ್ನು ತರಿದಂತೆಲ್ಲ ಅವು ಅಪಾರವಾಗಿ ಮೊಳೆಯುತ್ತಿದ್ದವು. ತಲೆಗಳ ಮಹಾಪೂರವನ್ನು ಕಂಡು ರಾವಣನಿಗೆ ತನ್ನ ಮರಣವೇ ಮರೆತು ಹೋಯಿತು. ಪ್ರಗಾಢವಾದ ಕ್ರೋಧವುಂಟಾಯಿತು. ಮಹಾ ದುರಭಿಮಾನಿಯೂ ಮೂರ್ಖನೂ ಆದ ಅವನು ಗರ್ಜಿಸುತ್ತಾ ಬಿಲ್ಲುಗಳನ್ನು ಸೆಳೆದು ಮುನ್ನುಗ್ಗಿದನು. ರಣಭೂಮಿಯಲ್ಲಿ ರಾವಣನು ಕ್ರುದ್ಧನಾಗಿ ಬಾಣಗಳ ಮಳೆಗರೆದು ರಘುನಾಥನ ರಥವನ್ನು ಮುಚ್ಚಿಬಿಟ್ಟನು. ಒಂದು ಕ್ಷಣಕಾಲ ಹಿಮಚ್ಛಾದಿತ ಸೂರ್ಯನಂತೆ ರಾಮನ ರಥ ಕಾಣದಾಯಿತು.
ದೇವತೆಗಳು ಹಾಹಾಕಾರಗೈದರು. ಆಗ ಪ್ರಭುವು ಕೋಪಗೊಂಡು ತನ್ನ ಕೋದಂಡವನ್ನೆತ್ತಿಕೊಂಡು ಶತ್ರುವಿನ ಬಾಣಗಳನ್ನು ನಿವಾರಿಸಿ ಅವನ ರುಂಡಗಳನ್ನು ತುಂಡರಿಸಿ ಚೆಂಡಾಡಿದನು. ಅವುಗಳಿಂದ ದಿಶೆ ವಿದಿಶೆ ಆಕಾಶ ಪೃಥ್ವಿಯೆಲ್ಲವನ್ನೂ ಮುಚ್ಚಿಬಿಟ್ಟನು. ಕತ್ತರಿಸಿದ ತಲೆಗಳು ಆಕಾಶ ಮಾರ್ಗದಲ್ಲಿ ಓಡುತ್ತಾ ಜಯ ಜಯಕಾರ ಮಾಡುತ್ತಾ ಭಯೋತ್ಪಾದನೆ ಮಾಡುತ್ತಿದ್ದವು. ಲಕ್ಷ್ಮಣನಲ್ಲಿ, ವಾನರರಾಜ ಸುಗ್ರೀವನಲ್ಲಿ, ಕೋಸಲಪತಿ ರಘುವೀರನಲ್ಲಿ ಎಂದು ಕೂಗುತ್ತಾ ತಲೆಗಳು ಓಡಾಡತೊಡಗಿದವು. ರಾಮನೆಲ್ಲಿರುವನೋ ಎಂದು ಅರಚುತ್ತಾ ಖಂಡಿಸಲ್ಪಟ್ಟ ರಾವಣನ ತಲೆಗಳು ಆಕಾಶದಲ್ಲಿ ಹಾರಾಡುತ್ತಿವೆ. ಅದನ್ನು ನೋಡಿ ವಾನರರು ಓಡಿ ಹೋದರು. ಆಗ ರಘುಕುಲಮಣಿ ಶ್ರೀರಾಮನು ನಕ್ಕು ಧನುಸ್ಸಂಧಾನಗೈದು ಆ ತಲೆಗಳನ್ನು ಚೆನ್ನಾಗಿ ಕತ್ತರಿಸಿ ಮಾಲೆಯಾಗಿಸಿದನು. ಆಗ ಆ ದೃಶ್ಯವು ಕೈಯಲ್ಲಿ ರುಂಡ ಮಾಲೆಗಳನ್ನು ಹಿಡಿದು ಅನೇಕ ಮಂದಿ ಕಾಳಿಕೆಯರು ತಂಡ ತಂಡವಾಗಿ ಬಂದು ನೆತ್ತನೆ ನದಿಯಲ್ಲಿ ಸ್ನಾನ ಮಾಡತೊಡಗಿದರು. ರಾವಣನ ಶಿರಸರೋಜ ಮಾಲೆಯನ್ನು ಹಿಡಿದು ಸಂಗ್ರಾಮವೆಂಬ ವಟವೃಕ್ಷವನ್ನು ಪೂಜಿಸಲು ಹೋಗುತ್ತಿರುವಂತೆ ಭಾಸವಾಗುತ್ತಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.